ಹೈದರಾಬಾದ್ ಸಂಸದ Asaduddin Owaisi ಮತ್ತೊಮ್ಮೆ ಸಂಸತ್ತಿನಲ್ಲಿ ಮೋದಿ ಸರ್ಕಾರ ಹಾಗೂ ಸಂಘ ಪರಿವಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಆದರೆ ಅದರ ಜೊತೆ ಜೊತೆಗೇನೆ ಕಾಂಗ್ರೆಸ್ ಅನ್ನು ಬಿಡದೆ ಕಾಡಿದ್ದಾರೆ ಉವೈಸಿ. ಬಿಜೆಪಿ ಮುಸಲ್ಮಾನರ ವಿರುದ್ಧ ದ್ವೇಷದಿಂದ ಗೆಲ್ಲೋದಾದ್ರೆ ಮುಸಲ್ಮಾನರ ಸ್ವಯಂ ಘೋಷಿತ ಮಸೀಹಾಗಳು ಮುಸಲ್ಮಾನರ ಮತಗಳಿಂದ ಗೆದ್ದು ಮುಸಲ್ಮಾನರಿಗಾಗಿ ಏನೂ ಮಾಡಲ್ಲ. ಹೀಗೆ ನೇರವಾಗಿ ಸಂಸತ್ತಿನಲ್ಲಿ ಹೇಳಿದ್ದು ಹೈದರಾಬಾದ್ ಸಂಸದ Asaduddin Owaisi.
मैं उनके बारे में बोल रहा हूं जिनके बारे में वजीर आजम मोदी ने कहा था कि घुसपैठी है। मैं उन बेटियों और माओं के बारे में कह रहा हूं जिनके बारे में मोदी ने कहा कि ज्यादा बच्चे पैदा करते। बीजेपी मुसलमानों की नफरत पर जीतती है और मुसलमानों के नाम निहाद मसीहा मुसलमानों के 90% ज्यादा वोट हासिल करते हैं, मगर फिर भी इस ऐवान के दरवाजे नहीं खुलते मुसलमानों के लिए और सिर्फ 4% मुसलमान जीत कर आते हैं। संविधान सिर्फ एक किताब नहीं है जिसे चूमा जाए, संविधान एक किताब नहीं है जिसे दिखाया जाए। संविधान से जो मोहब्बत के दावे करते हैं उनसे कहूंगा कि कभी उठाकर पढ़ो कॉन्स्टिट्यूएंट असेंबली डिबेट्स में कि नेहरू ने, HC Mukherjee ने, सरदार हुकुम सिंह ने माइनॉरिटीज के बारे में क्या कहा था। सर, इस ऐवान में ओबीसी समाज के एमपी अब अपर कास्ट के एमपी के बराबर हो चुके हैं। ओबीसी समाज के एमपी अब अपर कास्ट एमपी के बराबर हो चुके हैं और 14% मुसलमान सिर्फ 4% जीत कर आते हैं।
ಉವೈಸಿ ಮತ್ತೊಮ್ಮೆ ಸಂಸತ್ತಿನಲ್ಲಿ ತಮ್ಮ ಶಕ್ತಿಯುತ ಮತ್ತು ಪ್ರಭಾವಶಾಲಿ ಭಾಷಣದಿಂದ ಸುದ್ದಿಯಾಗಿದ್ದಾರೆ. ಆಡಳಿತಾರೂಢ ಪಕ್ಷ ಮತ್ತು ವಿಪಕ್ಷ ಒಕ್ಕೂಟ ಎರಡನ್ನೂ ಒಟ್ಟೊಟ್ಟಿಗೆ ತರಾಟೆಗೆ ತೆಗೆದುಕೊಳ್ಳುವ ಕೆಲವೇ ನಾಯಕರಲ್ಲಿ ಒಬ್ಬರು ಉವೈಸಿ. ಈ ಹಿಂದೆ ಅವರು ಅಮಿತ್ ಶಾ ಅವರಲ್ಲಿ ನಾನು ಯಾವ ಟೀಮ್ ಅಂತ ಕೇಳಿದ ಹಾಗೆ. ಇನ್ನು ಉವೈಸಿ ಅವರ ಸಂಸತ್ತಿನ ಭಾಷಣಕ್ಕೆ ಬರೋಣ. ಆ ಭಾಷಣದಲ್ಲಿ ಏನ್ ಹೇಳಿದ್ರು ಉವೈಸಿ? ಅವರ ಭಾಷಣ ಯಾಕಿಷ್ಟು ಚರ್ಚೆಯಲ್ಲಿದೆ ನೋಡೋಣ. ರಾಷ್ಟ್ರಪತಿಗಳ ಭಾಷಣದ ವಂದನಾ ನಿರ್ಣಯದ ಬಗ್ಗೆ ಮಂಗಳವಾರ ಮಾತನಾಡೋದಕ್ಕೆ ಎದ್ದು ನಿಂತ ಉವೈಸಿ, ಅವರನ್ನ ಎಲ್ರೂ ನೋಡ್ತಾರೆ, ಅವರ ಕುರಿತಾಗಿ ಎಲ್ರೂ ಮಾತಾಡ್ತಾರೆ, ಆದ್ರೆ ಅವರೇನು ಹೇಳ್ತಾರೆ ಅಂತ ಯಾರೂ ಕೇಳಲ್ಲ, ಅಂಥವರ ಕುರಿತಾಗಿ ಮಾತನಾಡ್ತೀನಿ ಅಂತ ಮಾತನ್ನ ಪ್ರಾರಂಭ ಮಾಡಿದ್ರು. ಯಾರ ಕುರಿತಾಗಿ ಪ್ರಧಾನಿ ಮೋದಿ ನುಸುಳುಕೋರ ಅಂತ ಹೇಳಿದ್ರು, ಇವರು ಹೆಚ್ಚು ಮಕ್ಕಳನ್ನ ಹುಟ್ಟಿಸ್ತಾರೆ ಅಂತ ಹೇಳಿದ್ದ ತಾಯಂದಿರು ಮತ್ತು ಸಹೋದರಿಯರ ಕುರಿತು, ಗುಂಪು ಹತ್ಯೆಯಿಂದ ಕೊಲ್ಲಲ್ಪಡುವ ಯುವಕರ ಕುರಿತಾಗಿ, ಆಡಳಿತದ ಕಠೋರ ಕಾನೂನುಗಳ ಕಾರಣದಿಂದಾಗಿ ಯಾರ ಮಕ್ಕಳು ಜೈಲ್ನಲ್ಲಿದ್ದಾರೋ ಅವರ ಪರವಾಗಿ ನಾನು ಮಾತಾಡ್ತೀನಿ ಅಂತ ಹೇಳಿದ್ರು ಉವೈಸಿ. ಇದರ ನಂತರ ಸರ್ಕಾರದತ್ತ ತಮ್ಮ ವಾಗ್ದಾಳಿಯನ್ನ ನಿಲ್ಲಿಸಿ ವಿಪಕ್ಷದ ಕಡೆಗೆ ವಾಗ್ದಾಳಿ ಪ್ರಾರಂಭಿಸಿದ್ರು ಉವೈಸಿ. ಮುಸಲ್ಮಾನರ ಸ್ವಯಂ ಘೋಷಿತ ಮಸೀಹಾಗಳು ಮುಸಲ್ಮಾನರ ಮತ ಪಡೆದು ಗೆಲ್ತಾರೆ, ಆದರೆ ಅವರಿಗಾಗಿ ಲೋಕಸಭೆಯ ಟಿಕೆಟ್ ಕೊಡಲ್ಲ. ಕೇವಲ 4% ಮುಸಲ್ಮಾನರು ಮಾತ್ರ ಗೆದ್ದು ಬಂದಿದ್ದಾರೆ ಅಂತ ವಿಪಕ್ಷವನ್ನೂ ತರಾಟೆಗೆ ತೆಗೆದುಕೊಂಡ್ರು ಉವೈಸಿ. ಸಂವಿಧಾನ ಕೇವಲ ಚುಂಬಿಸುವ ಪುಸ್ತಕ ಅಲ್ಲ ಎಂದ ಅವರು, ಸಂವಿಧಾನ ನಮ್ಮ ದೇಶದ ನಿರ್ಮಾತೃಗಳ ಕನಸಾಗಿತ್ತು ಅಂತ ಹೇಳಿದ್ರು. ನಮ್ಮ ದೇಶದ ಪ್ರಜಾಪ್ರಭುತ್ವ ಯಾವ ರೀತಿಯಲ್ಲಿ ನಡಿಬೇಕು ಅನ್ನೋದಕ್ಕೆ ರೂಪುರೇಷೆ ಅದು ಅಂತಾನು ನೆನಪಿಸಿದ್ರು. ದೇಶವನ್ನ ಮುನ್ನಡೆಸುವಲ್ಲಿ ಎಲ್ಲ ಸಮುದಾಯಗಳ ಪಾತ್ರವಿರಬೇಕು ಎಂಬ ಕನಸು ಸಂವಿಧಾನ ಎಂದ ಉವೈಸಿ, ಲೋಕಸಭೆಯಲ್ಲಿ ಕೇವಲ 4% ಮುಸಲ್ಮಾನರು ಚುನಾಯಿತರಾಗಿ ಬರ್ತಾರೆ ಅನ್ನೋದನ್ನ ಒತ್ತಿ ಹೇಳಿದ್ರು. ಮೊಹಬ್ಬತ್ತಿನ ಕುರಿತು ಮಾತನಾಡೋರಲ್ಲಿ ನಾನು ಹೇಳಬಯಸೋದೇನೆಂದ್ರೆ, ನೀವು ಈ ದೇಶದ ಸಂವಿಧಾನ ರಚನಾ ಸಭೆಯಲ್ಲಿ ನಡೆದ ಸಂವಾದಗಳನ್ನ ಎತ್ತಿ ಓದಿ ನೋಡಿ. ಜಾತ್ಯತೀತತೆ ಕುರಿತಾಗಿ ಸರ್ದಾರ್ ಹುಕುಂ ಸಿಂಗ್, ಪಂಡಿತ್ ನೆಹರು, HC Mukherjee ಅಂತಹ ನಾಯಕರು ಏನ್ ಹೇಳಿದ್ರು ಅನ್ನೋದನ್ನ ಒಮ್ಮೆ ಓದಿ ನೋಡಿ ಅಂತ ಹೇಳಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನ ಮುಂದುವರೆಸಿದ್ರು. ಬಿಜೆಪಿ ನನ್ನನ್ನ ಮಾಯ ಮಾಡ್ಬಿಡೋಕೆ ಪ್ರಯತ್ನ ಮಾಡ್ತಿದ್ರೆ ಇನ್ನೂ ಕೆಲವು ಪಕ್ಷಗಳಿಗೆ ನನ್ನ ಅಸ್ತಿತ್ವ ಕೇವಲ ಮತ ಚಲಾವಣೆ ಮಾಡೋದಕ್ಕಷ್ಟೇ ಅಂತ ಮುಸ್ಲಿಮರ ಬಗ್ಗೆ ರಾಜಕೀಯ ಪಕ್ಷಗಳ ಧೋರಣೆಯನ್ನ ಉಲ್ಲೇಖಿಸಿ ಕಿಡಿಕಾರಿದ್ರು.
सर, वतन अजीज का मुस्तकबिल कैसा होगा जब बीजेपी मुझे गायब करना चाहती है और दीगर हिज़्ब इख्तिलाफ की पार्टियां के लिए मेरा वजूद सिर्फ वोट डालना और अपनी खबर में जाकर सो जाना है।
ಇದೇನಾ ಸಾಮಾಜಿಕ ನ್ಯಾಯ ಅಂತ ಪ್ರಶ್ನಿಸಿದ ಅವರು, ಲೋಕಸಭೆಯಲ್ಲಿ ಈಗ OBC ಸಂಸದರು ಮೇಲ್ಜಾತಿಯ ಸಂಸದರಷ್ಟೇ ಇದ್ದಾರೆ, ಆದರೆ 14% ಇರುವ ಮುಸಲ್ಮಾನರು ಕೇವಲ 4% ಅನ್ನೋದರ ಕಡೆ ಎಲ್ಲರ ಗಮನ ಸೆಳೆದ್ರು. ನಂತರ ಮತ್ತೆ ಆಡಳಿತ ಪಕ್ಷದ ಕಡೆ ವಾಗ್ದಾಳಿಯನ್ನ ತಿರುಗಿಸಿದ ಉವೈಸಿ, ಗುಂಪು ಹತ್ಯೆ ಮತ್ತು ಮಧ್ಯಪ್ರದೇಶದಲ್ಲಿ ಯಾವ ರೀತಿಯಲ್ಲಿ ಮುಸಲ್ಮಾನರ ಮನೆಗಳನ್ನ ಬುಲ್ಡೋಸ್ ಮಾಡಲಾಯಿತು ಅನ್ನೋ ಬಗ್ಗೆ ಮಾತಾಡಿದ್ರು.
सर, 4 जून के बाद 6 मुसलमानों की मॉब लिंचिंग हुई, 11 घरों को मध्य प्रदेश में मोदी के बुलडोजर ने नेस्तो नाबूद कर दिया। हिमाचल प्रदेश में एक मुसलमान के दुकान को लूट लिया गया और हिज़्ब इख्तिलाफ की पार्टियों की तरफ से सन्नाटा है। शायद अब वक्त आ चुका है कि लफ्ज़ मुसलमान का नाम लेना भी अब उस पर पाबंदी आयद कर दी जाएगी।
ನರೇಂದ್ರ ಮೋದಿ ಅವರಿಗೆ ಸಿಕ್ಕಿರೋ ಜನಾದೇಶ ಕೇವಲ ಮುಸಲ್ಮಾನರ ಮೇಲಿರುವ ದ್ವೇಷದ ಕಾರಣದಿಂದ ಬಂದಿದೆ ಅಂತ ಉವೈಸಿ ಒತ್ತಿ ಒತ್ತಿ ಹೇಳಿದ್ರು. ನಿರುದ್ಯೋಗ ಕುರಿತ ಮಾತನಾಡಿದ ಅವರು, ಮೋದಿ ಸರ್ಕಾರದ ಆಡಳಿತದಲ್ಲಿ 75 ಲಕ್ಷ ವಿದ್ಯಾರ್ಥಿಗಳ ಜೀವನ ನಾಶವಾಗಿದೆ ಅಂದ್ರು. ನಿರುದ್ಯೋಗದ ಕಾರಣದಿಂದ ಯುದ್ಧಗ್ರಸ್ತ ರಷ್ಯಾಕ್ಕೆ ಹೋಗಿ ನಮ್ಮ ಯುವಕರು ಸಾವನ್ನಪ್ಪಿದ್ದಾರೆ. ಇಸ್ರೇಲ್ಗೆ ಹೋಗಿ ಉದ್ಯೋಗ ಪಡೆಯೋದಕ್ಕೆ ಭಾರತದಲ್ಲಿ ಕ್ಯಾಂಪ್ಗಳನ್ನ ನಡೆಸಲಾಗ್ತಿದೆ. ಮತ್ತೆ ಫೆಲೆಸ್ತೀನ್ ಬಗ್ಗೆ ಮಾತಾಡಿದ ಉವೈಸಿ ಮೋದಿ ಸರ್ಕಾರದ ವಿದೇಶಾಂಗ ನೀತಿಯನ್ನ ಪ್ರಶ್ನಿಸಿದ್ರು.
बेरोजगारी का आलम यह है सर कि रशिया जा रहे हैं, वहां जाकर अपनी जानों को दे रहे हैं। बेरोजगारी का आलम यह है कि नरेंद्र मोदी रोजगार का कैंप चलाती है नौजवानों के लिए कि तुम इजराइल में जाकर काम करो, उनको कैनन फॉडर बना रही है ताकि फलस्तीनियों की जायदादों को हड़प कर सकें।
ಇಸ್ರೇಲ್ಗೆ ಭಾರತದಿಂದ ನೀಡ್ತಾ ಇರುವ ಶಸ್ತ್ರಾಸ್ತ್ರಗಳ ಕುರಿತೂ ಅವರು ಪ್ರಶ್ನೆ ಕೇಳಿದ್ರು. ಯಾಕೆ ಅಲ್ಪಸಂಖ್ಯಾತ ಸ್ಕಾಲರ್ಶಿಪ್ ಪ್ರಮಾಣವನ್ನ ಕಡಿತಗೊಳಿಸಲಾಗಿದೆ ಅಂತ ಪ್ರಶ್ನೆ ಮಾಡಿದ್ರು. ಅಮೆರಿಕದಲ್ಲಿ ಪನ್ನೂನ್ ಹತ್ಯೆ ಯತ್ನದ ಆರೋಪಿಯಾಗಿರುವ ನಿಖಿಲ್ ಗುಪ್ತಾ ಕುರಿತು ಉವೈಸಿ ಮಾತಾಡಿದ್ರು. ನಿಖಿಲ್ ಗುಪ್ತನನ್ನ ಭಾರತ ಕಳಿಸಿದ್ ಹೌದೋ ಅಲ್ವೋ ಅಂತಾನು ಪ್ರಶ್ನಿಸಿದ್ರು. ನಾನು ನನ್ನ ಈ ಭಾಷಣವನ್ನ ಟಿಪ್ಪು ಸುಲ್ತಾನ್ಗೆ ಅರ್ಪಿಸ್ತೇನೆ ಎಂದ ಉವೈಸಿ, ನೀವೇನು ಟಿಪ್ಪು ಸುಲ್ತಾನ್ ನನ್ನ ದ್ವೇಷಿಸ್ತೀರೋ ಅಂತ ಪ್ರಶ್ನಿಸಿದ್ರು.
कि मैं अपनी इस तकरीर को टीपू सुल्तान की नजर, सुनिए सर, हो गया, खत्म कर रहा हूं सर।
अब हो गया, आपका वक्त हो गया।
मैं अपनी तकरीर को टीपू सुल्तान की नजर कर रहा हूं। ये टीपू सुल्तान की फोटो है, क्या आप इससे भी नफरत करेंगे सर? ये संविधान में टीपू सुल्तान की फोटो है जिस पर वल्लभ भाई पटेल ने साइन किया, श्यामा प्रसाद मुखर्जी ने साइन किया।
आप अपनी बात को
ಸಂವಿಧಾನದಲ್ಲಿ ಟಿಪ್ಪು ಸುಲ್ತಾನನ ಚಿತ್ರ ಇದೆ ಮತ್ತು ಸರ್ದಾರ್ ಪಟೇಲ್, ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಅದರಲ್ಲಿ ಸಹಿ ಮಾಡಿದ್ದಾರೆ ಅಂತಾನು ಹೇಳಿದ್ರು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.